ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ದಿನನೇ ಆಗೋಯ್ತು ನಾನು ನಗ್ತಾ ನಗ್ತಾ ವಿಡಿಯೋ ಮಾಡ್ದೇನೆ. ಇವತ್ತು ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ ವಿಡಿಯೋ ಮಾಡೋಕ್ಕೆ. ಕಾರಣ ನನಗೆ ಕನ್ಸಿ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಯಾಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ, ನಾವು ಸ್ವಲ್ಪ ಇಲ್ಲಿ ಅಂದರೆ ವಿಲೇಜಲ್ಲಿ ಸ್ವಲ್ಪ ಕೆಲಸ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ನನಗೆ ಇಲ್ಲಿ ತುಂಬ ಬ್ಯುಸಿ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅದಲ್ಲದೆ ನನಗೆ ಒಂದು ವಿಷಯ ಗೊತ್ತಾಯಿತು, ಏನಪ್ಪ ಅಂತಂದರೆ, ಎಂತ ಹೇಳ್ತಾರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡ್ತಾ ಹೋಗಬೇಕು, ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು, ಯಾವ್ದ್ರ ಬಗ್ಗೆನೂ ತುಂಬಾ ಆಯಿತಾ ಮನಸ್ಸಿಗೆ ಹಚ್ಕೋಬಾರ್ದು ಅನ್ನೋದು ಗೊತ್ತಾಯಿತು ನನಗೆ. ಯಾಕೆ ಅಂತಂದರೆ ಸೋಷಿಯಲ್ ಮೀಡಿಯಾ ಅಂದರೆ ನನಗೆ ಯಾವುದನ್ನು ತಲೆಗೆ ಇಟ್ಕೊಳಕ್ಕೆ ಹೋಗ್ಬಾರ್ದು, ಸುಮ್ಮನೆ ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡ್ತಾ ಹೋಗ್ತಾ ಇರಬೇಕು ಆಯಿತಾ. ಯಾಕೆ ಅಂತಂದರೆ ಸೋಷಿಯಲ್ ಮೀಡಿಯಾ ಅಂದ್ರೇ ಹಂಗೆ. ಓಕೆ, ಟಾಪಿಕ್ ಏನಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ನಮ್ಮ ರಂಜಿತ್ ಅವ್ರದ್ದು ಇವತ್ತು ಮದುವೆ ಆಯಿತು. ನಿಜವಾಗ್ಲೂ ತುಂಬಾ ವಿಜೃಂಭಣೆಯಿಂದ ಆಯಿತು ನಿಜವಾಗ್ಲೂ. ಯಾಕೆಂತಂದ್ರೆ ನೋಡಿ, two days back Bigg Boss Kannada season eleven contestant ಆಗಿದ್ದಂಥ ಚೈತ್ರ ಕುಂದಾಪುರ ಅವ್ರ ಮದುವೆ ನಡೀತು. ಅದೇ ನಿನ್ ಟೂ ಡೇಸ್ ಆದಮೇಲೆ ನಮ್ಮ ರಂಜಿತ್ ಅವ್ರ ಮದುವೆ ನಡೀತಾ ಇದೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಆಯಿತಾ ಯಾರ್ಯಾರು ಆಯಿತಾ ಬ್ಯಾಚುಲರ್ಸ್ ಆಗಿದ್ರು, ಯಾರ್ಯಾರು ಸಿಂಗಲ್ ಆಗಿದ್ರು, ಅವ್ರದ್ದೆಲ್ಲ ಒಬ್ಬರಿಂದ ಒಬ್ರದ್ದು ಮದುವೆ ನಡೀತಾ ಇದೆ. ನಿಜವಾಗ್ಲೂ ಕೂಡ ಆಯಿತಾ ನಮಗಂತೂ ಖುಷಿ ಆಗ್ತಾ ಇದೆ. ಎಲ್ಲರೂ ಆಯಿತಾ ಅವರವರ ಜೀವನದಲ್ಲಿ ಆಯಿತಾ ಅವ್ರು ಏನೋ ಒಂದು ಎಂತ ಹೇಳ್ತಾರಲ್ಲ, ಲೈಫ್ ಪಾರ್ಟ್ನರ್ನ ಹುಡ್ಕೊಂಡು ಅವ್ರ ಕೆರಿಯರಿಗೆ ಮತ್ತೆ ಅವರು ಹೋಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. Okay, Bigg Boss Kannada season ಲೆವೆನ್ನ ಕಂಟೆಸ್ಟೆಂಟ್ಗಳು ಇವತ್ತು ನಮ್ಮ ರಂಜಿತ್ ಅವರ ಮ್ಯಾರೇಜಲ್ಲಿ ನಿಜವಾಗ್ಲೂ ಕೂಡ ನನಗೆ ನೋಡಿ ತುಂಬಾ ಖುಷಿ ಆಯಿತು. ಎಲ್ಲರೂ ಕೂಡ ಅಂದರೆ ಎಲ್ಲ ಮನಸ್ತಾಪಗಳನ್ನು ಮರೆತು, ಆಯಿತಾ, ಎಲ್ಲ ಮನಸ್ತಾಪಗಳನ್ನು ಮರೆತು ಒಬ್ರಿಗೊಬ್ರು ವಿಶ್ ಮಾಡ್ತಾ ಮಾತಾಡ್ತಾ ಕಾಲೆಳಿತಾ ತುಂಬಾ ಖುಷಿ ಆಯಿತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ರಂಜಿತ್ ಅವ್ರ ಮದುವೆಲಿ ನಮ್ಮ ಯಾರೋ ಗೋಲ್ಡ್ ಸುರೇಶ್ ಅವರು ಗೋಲ್ಡ್ ಸುರೇಶ್ ಅವರು ಅನುಷಾ ಅನುಷಾ ಅಂತೂ ತುಂಬ ಹ್ಯಾಪಿಯಾಗಿ ರೋಸೆಲ್ಲ ಕೊಟ್ಟು ಪ್ರಪೋಸ್ ಮಾಡಿಸೋ ಅನುಷದ ಒಂದು ಕ್ಯಾರೆಕ್ಟರ್ ಇದೆ ಅನುಷಂದು, ನಾನು ನೋಡ್ದಂಗೆ. ಅಂದರೆ ಯಾವುದನ್ನು ತುಂಬ ತಲೆಗೆ ತಗೊಳಲ್ಲ ಹುಡುಗಿ, ತುಂಬ ಚಿಲ್ಲಾಗಿರ್ತಾರೆ ಅನುಷಾ. ರಂಜಿತ್ ಅವ್ರದ್ದು ರಿಸೆಪ್ಷನಿಗೆ ಬಂದು ಇಬ್ಬರಿಗೂ ರೋಸ್ ಕೊಟ್ಟು ಪ್ರಪೋಸ್ ಮಾಡಿಸಿ ಹ್ಯಾಪಿಯಾಗಿ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡು ಊಟ ಮಾಡಿ, ಅಂದರೆ ಅಲ್ಲಿ ಬಂದಂತಹ ಅಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಕೂಡ ಅಂದರೆ ಎಲ್ಲರೂ ಲವಲವಿಕೆ ಅಂದಿದ್ರು, ಎಲ್ಲ ಮನಸ್ತಾಪವನ್ನು ಮರೆತು. ಅದು ಹೇಳಲೇಬೇಕು, ಲಾಯರ್ ಜಗದೀಶ್ ಅವರು ಲಾಯರ್ ಜಗದೀಶ್ ಅವರಿಗೆ ಮತ್ತು ರಂಜಿತ್ ಅವ್ರಿಗೆ ಏನೋ ಒಂದು ಇನ್ಸಿಡೆಂಟ್ ಆಗಿತ್ತು ಬಿಗ್ ಬಾಸ್ ಮನೇಲಿ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಅದೆಲ್ಲವನ್ನು ಮರೆತು ಲಾಯರ್ ಜಗದೀಶ್ ಅವರು ಆಯಿತಾ ಬಂದು ರಂಜಿತ್ ಅವ್ರ ಮದುವೆಗೆ ಸಾರಿ ಕೇಳಿ ಚೆನ್ನಾಗಿರಿ, ನಿಮ್ಮ ಅಂದರೆ ನಿಮ್ಮ ಮ್ಯಾರೇಜ್ ಲೈಫ್ ಚೆನ್ನಾಗಿರಲಿ ಅಂತ ಖುಷಿ ಖುಷಿಯಾಗಿದ್ದಿದ್ದು. ಅದೇ ರೀತಿ ತುಕಾಲಿ ಮಾನಸ ಅಂದರೆ ತುಕಾಲಿ ಮಾನಸ, ತುಕಾಲಿ ಸಂತೋಷ್ ಇಬ್ಬರು ಬಂದಿದ್ರು ಆಯಿತಾ. ತುಕಾಲಿ ಮಾನಸ್ ಅವರು ಊಟ ಮಾಡ್ತಿರ್ಬೇಕಾದ್ರೆ ನಮ್ಮ ಲಾಯರ್ ಜಗದೀಶ್ ಅವರನ್ನೇ ಹೋಗಿ ಒಂದು ಸಾರಿ ಕೇಳೋ ರೀತಿ, ಅಂದರೆ ಬಿಗ್ ಬಾಸಲ್ಲಿ ಅವೆಲ್ಲವೂ ಕೂಡ ಜಸ್ಟ್ ಎ ಗೇಮ್ ಅಮ್ಮ, ನನಗೂ ನಿನಗೂ ಏನಿಲ್ಲ, ನೀನು ನಾನು ಒಂದು ಆಯಿತಾ ಒಂದು ತಂಗಿ ಇದ್ದಂಗೆ ಅನ್ನೋ ರೀತಿ. ಅಂದರೆ ಲಾಯರ್ ಜಗದೀಶ್ ಅವರೇ ಅಷ್ಟು ಒಂದು ಎಂತ ಹೇಳ್ತಾರಲ್ಲ, ಅವರೇ ಹತ್ರಕ್ಕೆ ಹೋಗಿ ತುಕಾಲಿ ಮಾನಸ್ ಅವ್ರನ್ನ ಸಂತೋಷ್ ಅವ್ರನ್ನ ಮಾತನಾಡಿಸಿ, ಬಿಗ್ ಬಾಸ್ ಮನೆ ಜಸ್ಟೇ ಗೇಮ್ ಕಣಮ್ಮ, ಆ ಮನಸ್ತಾಪ ಅದು ಯಾವ್ದನ್ನು ಇಟ್ಕೊಳೋದು ಬೇಡ ಆಯಿತಾ, ಎಲ್ಲ ಚೆನ್ನಾಗಿರೋಣ ಅಂತೇಳಿ ಹ್ಯಾಪಿಯಾಗಿ ತುಕಾಲಿ ಮಾನಸ್ ಅವ್ರ ಹತ್ರ ನಮ್ಮ ಲಾಯರ್ ಜಗದೀಶ್ ಅವ್ರು ಮಾತನಾಡಿದ್ದಿರ್ಬೋದು. ಅದೇ ರೀತಿ ಲಾಯರ್ ಜಗದೀಶು ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅವರು ನಮ್ಮ ಅನುಷ್ ಅವ್ರನ್ನ ಗೇಲಿ ಮಾಡಿದ್ದಿರ್ಬೋದು. ಅಂದರೆ ನೆಕ್ಸ್ಟ್ ನಿನ್ನ ಮದುವೆ ಯಾವಾಗ, ಈ ವರ್ಷನೇ ಆಗ್ತೀಯಾ, ನೆಕ್ಸ್ಟ್ ವರ್ಷ ಆಗ್ತೀಯಾ? ಯಾಕಂದರೆ ನಮ್ಮ ಗೋಲ್ಡ್ ಸುರೇಶ್ ಅವ್ರು ಹೇಳ್ತಾ ಇದ್ರು ಅಂದರೆ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ತುಂಬಾ ಸಿಂಗಲ್ಸ್ ಆಗಿದ್ದಂಥವ್ರು ಬಂದಿದ್ರು. ಹಾಗಾಗಿ ಆಯ್ತಾ ತ್ರಿವಿಕ್ರಮ್ ಇರ್ಬೋದು, ಮೋಕ್ಷಿತಾ ಇರ್ಬೋದು, ಅನುಷಾ ಇರ್ಬೋದು, bhavyagowda ಇರ್ಬೋದು, ಆಯಿತಾ, ಹೀಗೆ ತುಂಬ ಕಂಟೆಸ್ಟೆಂಟ್ಗಳು ಸಿಂಗಲ್ ಆಗಿದ್ದವರೇನೆ ಬಿಗ್ ಬಾಸ್ ಮನೆಗೆ ಬಂದಿದ್ದು. ಹಾಗಾಗಿ ನಮ್ಮ ಯಾರು ಗೋಲ್ಡ್ ಸುರೇಶ್ ಅವರು ರೇಗಿಸ್ತಾ ಇದ್ರು ಅನುಷಾ ಹತ್ರ, ಲಾಯರ್ ಜಗದೀಶ್ ಅವರು ಕೂಡ, ಅಂದರೆ ನೆಕ್ಸ್ಟ್ ಯಾರು ಮದುವೆ, ನೆಕ್ಸ್ಟ್ ಯಾರು ಮದುವೆ. ಯಾಕೆಂತಂದರೆ ಈಗ ಸದ್ಯಕ್ಕೆ ತುಂಬಾ ಹತ್ರದಲ್ಲಿರೋ ಮದುವೆಗಳು ಯಾರಪ್ಪ ಅಂದರೆ ನಮ್ಮ ಉಗ್ರಂ ಮಂಜು ಅವ್ರದ್ದು, ಉಗ್ರಂ ಮಂಜು ಮತ್ತು ನಮ್ಮ ತ್ರಿವಿಕ್ರಮ್ ಅವ್ರದ್ದು. ಅಂದರೆ ಈ ವರ್ಷದ ಎಂಡು ನೆಕ್ಸ್ಟು ಜಾನ್ವರಿ ಟೈಮಲ್ಲಿ ಆಯಿತಾ ನಿಜವಾಗ್ಲೂ ಉಗ್ರಂ ಮಂಜು ಅವ್ರ ಮದುವೆನೂ ಕೂಡ ಆಗುತ್ತೆ. ಅದೇ ರೀತಿ ಸಾಲಾಗಿ ತ್ರಿವಿಕ್ರಮ್ ಅವ್ರ ಮದುವೆ ಇರ್ಬೋದು, ಮೋಕ್ಷಿತ್ ಅವ್ರ ಮದುವೆ ಇರ್ಬೋದು, ಅನುಷ್ ಅವ್ರ ಮದುವೆ ಇರ್ಬೋದು, ಆಯಿತಾ, ಹೀಗೆ ಒಬ್ಬರಿಂದ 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 ಆಯಿತಾ ಮದುವೆಗಳು ಮದು ಸಾರಿ ಮದುವೆಗಳು ಆಗುತ್ತೆ ಅನ್ನೋದನ್ನು ನಮ್ಮ ಗೋಲ್ಡ್ ಸುರೇಶ್ ಅವರು ಹೇಳಿ ನಗಾಡ್ತಾ ಇದ್ರು. ನಿಜವಾಗ್ಲೂ ಖುಷಿ ಆಯ್ತು. ಯಾಕೆಂದರೆ ಅನುಷ್ ಅವ್ರು ಇರ್ಬೋದು, ಆಯಿತಾ, ಗೋಲ್ಡ್ ಸುರೇಶು, ಲಾಯರ್ ಜಗದೀಶು, ತುಕಾಲಿ ಮಾನಸ, ನಮ್ಮ ರಜತ್ತು ಎಲ್ಲರೂ ಕೂಡ ಎಲ್ಲ ಮನಸ್ತಾಪಗಳನ್ನ ಮರೆತು ಆಯಿತಾ, ಓಕೆ ನಾವೆಲ್ಲರೂ ಒಂದು ಕುಟುಂಬ ಅನ್ನೋ ರೀತಿ ಬಂದು ರಜತ್ ಸಾರಿ ರಂಜ ರಂಜಿತ್ ಅವರ ಮದುವೆಯಲ್ಲಿ ಎಂಜಾಯ್ ಮಾಡಿದ್ರು, ರಿಸೆಪ್ಷನ್ ತನಕ ಇದ್ದರು, ಊಟ ಮಾಡಿಕೊಂಡು ಎಲ್ಲರೂ ಹ್ಯಾಪಿಯಾಗಿ ಆಯಿತಾ. ತುಂಬ ಜನ ನನಗೆ ಡಿ ಎಮ್ ಮಾಡ್ತಾಯಿದ್ರು, ಆಯಿತಾ, ಅಕ್ಕ ಯಾಕಕ್ಕ ತ್ರಿವಿಕ್ರಮ್ ಅವ್ರು ಬಂದಿಲ್ಲ, ಯಾಕೆ ಮೋಕ್ಷಿತ್ ಅವ್ರು ಬಂದಿಲ್ಲ, ಯಾಕೆ ಶಿಶಿರ್ ಅವ್ರು ಬಂದಿಲ್ಲ, ಯಾಕೆ ಐಶ್ವರ್ಯ ಅವ್ರು ಬಂದಿಲ್ಲ ಅಂತ. ನೋಡಿ, ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಆಯಿತಾ. ಅದು ಯಾರಾದರೂ ಆಗಿರಲಿ, ಅವರು ಒಂದು ಇವೆಂಟಿಗೆ ಕಮಿಟ್ ಆಗಿರ್ತಾರೆ, ಅದು ಯಾವುದೋ ಒಂದು ಇವೆಂಟ್ ಇವೆಂಟಿಗೆ ಕಮಿಟ್ ಆಗಿರ್ತಾರೆ. ಅದು ತ್ರಿವಿಕ್ರಮ್ ಅವರು ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಇಲ್ಲ bhavyagowda ಆಗಿರ್ಬೋದು, ಯಾರಾದರೂ ಅಷ್ಟೇ ಒಂದು ಇವೆಂಟಿಗೆ ಅವರು ಕಮಿಟ್ ಆಗಿದ್ದಾಗ ಸಡನ್ನಾಗಿ ಮಧ್ಯದಲ್ಲಿ ಮದುವೆ ಬಂತು ಅಂತಂದರೆ ಅವ್ರಿಗೆ ಹಂಗೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಇಂಚೆನೇ, ಆ ಮೂರು ತಿಂಗಳಿಗಿಂತ ಮುಂಚೆನೇ ಇವೆಂಟ್ಗಳು ಬುಕ್ ಆಗಿರ್ತವೆ ಆಯಿತಾ. ಅವ್ರಿಗೆ ಆಯಿತಾ ಏನೇ ಒಂದು ಇದ್ರೂ ಕೂಡ ಅವರು ಆ ಒಂದು ಅಗ್ರಿಮೆಂಟನ್ನು ಕ್ಯಾನ್ಸಲ್ ಮಾಡೋಂಗಿಲ್ಲ, ನಾವು ಬರಲ್ಲ ಅನ್ನೋಂಗಿಲ್ಲ. ಈಗ ಒಂದು ಒಂದು ಶಾಪ್ ಓಪನಿಂಗ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅವ್ರು ಹೋಗ್ಬೇಕು ಅಂದ್ರೆ ಹೋಗಲೇಬೇಕು ಆಯಿತಾ. ಈಗ ತ್ರಿವಿಕ್ರಮ್ ಅವರು ಆಯಿತಾ, ಅವ್ರದ್ದು ಮುದ್ದು ಸೊಸೆ ಶೂಟಿಂಗ್ ನಡೀತಾ ಇತ್ತು ಅಂದರೂ ಕೂಡ ಅವರು ದುಬೈ ಇವೆಂಟಿಗೆ ಹೋದರು. ಅಂದರೆ ಅವರು ಒಂದು ಪ್ರಾಮಿಸ್ ಮಾಡಿದ್ದಾರೆ, ಒಂದು ಅಗ್ರಿಮೆಂಟ್ ಓಕೆ ನಾವು ಹಾಕಿದ್ದಾರೆ ಅಂತಂದರೆ ಅವರು ಅಲ್ಲಿಗೆ ಹೋಗಲೇಬೇಕು ಅವರು. ಈಗ ಅವರು ಶೂಟಿಂಗ್ ಮುದ್ದು ಸೊಸೆ ಸೀರಿಯಲ್ನ ಶೂಟಿಂಗ್ ಮಧ್ಯವೂ ಕೂಡ ಮ್ಯಾಂಗ್ಳೂರಿಗೆ ಹೋಗಿ ಕ್ರಿಕೆಟ್ ಆಡಿದ್ದಿರ್ಬೋದು, ದುಬೈಗೆ ಹೋಗಿ ಹೋಗಿ ಹೋಗಿದ್ದಿರ್ಬೋದು, ದುಬೈ ದುಬೈ ಸಾರಿ ದುಬೈಯಲ್ಲಿ ಆಯಿತಾ ಅವರು ಒಂದು ಟೂ ಟೂರ್ನಮೆಂಟ್ ಆಡಿದ್ದಿರ್ಬೋದು. ಈಗ ಎಲ್ಲೆಲ್ಲಿ ಅವರು ಓಪನಿಂಗಿಗೆ ಇವೆಂಟ್ಸ್ಗೆಲ್ಲ ಹೋಗ್ತಾರೆ ಅವೆಲ್ಲವೂ ಕೂಡ ಇವತ್ತು ಬುಕ್ ಆದವಲ್ಲ, ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಬುಕ್ ಆದಂಥವು ಆಯಿತಾ. ಏನೇ ಇವೆಂಟ್ಸ್ಗಳಿದ್ರು ಬಿಗ್ ಬಾಸ್ ಮನೆಗೆ ಆಯಿತಾ ಏನು ಅವರು ಒಂದು ರನ್ನರ್ ಅಪ್ ಆಗಿ ಆಯಿತಾ ಬರ್ತಾರಲ್ವ ಹೊರಗಡೆ, ಆವಾಗ ತ್ರಿವಿಕ್ರಮರಿಗೆ ಅವೆಲ್ಲ ಬುಕ್ ಆಗಿರೋ. ಹಾಗಾಗಿ ಸಾಲು ಸಾಲು ಇವೆಂಟ್ಸ್ಗಳಿರೋದ್ರಿಂದ, ಶೂಟಿಂಗ್ ಇರೋದ್ರಿಂದ ಅವರು ಆಯಿತಾ ಬಂದಿಲ್ಲ. ನಿಜವಾಗ್ಲೂ ಆಯಿತಾ ತ್ರಿವಿಕ್ರಮ್ ಅವರು ಖಂಡಿತವಾಗೂ ಮನೆಗೆ ಹೋಗಿ ವಿಶ್ ಮಾಡ್ತಾರೆ. ಅವ್ರು ಏನು ಶೂಟಿಂಗ್ ಹೋಗಿದಾರೋ ಇನ್ನೊಂದು ಕಡೆ ಹೋಗಿದಾರೋ, ಬಂದ ತಕ್ಷಣವೇ ನಮ್ಮ ರಂಜಿತ್ ಅವರ ಮನೆಗೆ ಹೋಗಿ ರಂಜಿತ್ ಮತ್ತು ರಂಜಿತ್ ವೈಫಿಗೆ ನಿಜವಾಗ್ಲೂ ಕೂಡ ಅವ್ರು ವಿಶ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ನಮ್ಮ ರಂಜಿತ್ ಅವರ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ಅವನು ತುಂಬ ಬ್ಯುಸಿ ಇದ್ದಾನೆ, ಯಾಕೆಂದರೆ ಸ್ವಲ್ಪ ಕಮಿಟ್ಮೆಂಟ್ ಇರೋದ್ರಿಂದ ತುಂಬಾ ಅವನು ಬ್ಯುಸಿ ಆಗಿದ್ದಾನೆ ತ್ರಿವಿಕ್ರಮು. ಅವನಿಗೆ ಸ್ವಲ್ಪ ಫೈನಾನ್ಷಿಯಲಿ ಆಗಿ ಅವನಿಗೆ ಬೇಕಿತ್ತು, ಅವಶ್ಯಕತೆ ಇತ್ತು, ಹಾಗೆ ಕಮಿಟ್ ಆಗಿರೋದ್ರಿಂದ ತುಂಬಾ ಬ್ಯುಸಿ ಆಗಿದ್ದಾನೆ, ಹಾಗಾಗಿ ಸಿಗ್ತಾ ಇಲ್ಲ, ಖಂಡಿತವಾಗ್ಲೂ ಮದುವೆಗೆ ಬರ್ತಾನೆ ಅಂತ. ಹಾಗಾಗಿ ತ್ರಿವಿಕ್ರಮ್ ಅವರು ಖಂಡಿತವಾಗ್ಲೂ ರಂಜಿತ್ ಅವರ ಮನೆಗೆ ಹೋಗಿ ವಿಶ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾದೆ. ಅದೇ ರೀತಿ ಮೋಕ್ಷಿತಾ ಮತ್ತು ನಮ್ಮ ಶಿಶಿರ್ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಮೂರು ಜನ ದುಬೈಯಲ್ಲಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ದುಬೈ ಟ್ರಿಪ್ಪಲ್ಲಿದ್ದಾರೆ. ಹಾಗಾಗಿ ಅವರು ಇಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಬಂದಿರೋರು. ನಿಮ್ಗೆಲ್ಲರಿಗೂ ಗೊತ್ತು ರಂಜಿತ್ ಅವರ ಎಂಗೇಜ್ಮೆಂಟಲ್ಲಿ ಅವ್ರು ಎಷ್ಟು ಹ್ಯಾಪಿಯಾಗಿ ಬಂದು ತುಂಬ ಕಾಲ ಅಲ್ಲಿದ್ದು ಆಯಿತಾ ಟೈಮ್ ಸ್ಪೆಂಡ್ ಮಾಡಿ ಆಯಿತಾ ಹೋದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಇನ್ಕ್ಲೂಡಿಂಗ್ bhavyagowda also Ranjith ಅವರ ಎಂಗೇಜ್ಮೆಂಟಿಗೆ ಬಂದಿದ್ರು, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಹಾಗಾಗಿ ಮದುವೆಗೆ ಬರದೇ ಇರಲು ಆಯಿತಾ ಏನೂ ಕಾರಣ ಇಲ್ಲ. ಅದರೊಳಗಡೆ ನೀವು ಏನೇನೋ ತಪ್ಪು ತಪ್ಪು ಕಾರಣಗಳನ್ನ ಹುಡ್ಕಕ್ಕೆ ಹೋಗಬೇಡಿ, ಅಲ್ಲಿ ಏನೂ ಕಾರಣ ಇಲ್ಲ. ಏನೋ ತ್ರಿವಿಕ್ರಮ್ ಅವರು ಯಾವುದೋ ಒಂದು ಶೂಟಿಂಗಲ್ಲಿದ್ದಾರೆ. ಅದೇ ರೀತಿ bhavyagowda, Namratha Gowda ಅವರು ಕರ್ಣ ಸೀರಿಯಲ್ನ ಶೂಟಿಂಗಲ್ಲಿದ್ದಾರೆ, ನಿಮ್ಮೆಲ್ಲರಿಗೂ ಗೊತ್ತು. ಅದೇ ರೀತಿ ಮೋಕ್ಷಿತಾ ಮತ್ತು ನಮ್ಮ ಶಿಶಿರ್ ಅವರು, ಆಮೇಲೆ ಐಶ್ವರ್ಯ ಅವರು ದುಬೈ ಟ್ರಿಪ್ಪಲ್ಲಿದ್ದಾರೆ. ಇಷ್ಟು ಕಾರಣ ಬಿಟ್ಟರೆ ಬೇರೆ ಏನೂ ಕಾರಣ ಇಲ್ಲ. ಇಲ್ಲಿ ನಾನು ಹೇಳೋದೊಂದೇ, ನಮಗೆ ಅದೇ ನಾನು ನಾನೇನು ಹೇಳ್ತೀನಲ್ಲ, ನನ್ನೊಂದು ಕ್ಯಾರೆಕ್ಟರ್ ಇದೆ, ನನಗೆ ಈ ಬಣ್ಣ ಹಚ್ಚಿ ಮಾತನಾಡೋಕ್ಕೆ ಬರಲ್ಲ. ನಾನು ಓಪನಾಗಿ ಹೇಳ್ಬಿಡ್ತೀನಿ ಏನಿದೆ ಏನು ಅಂತ. ಬಣ್ಣ ಹಚ್ಚಿ ಆಯಿತಾ, ಕೆಲವರು ಆಯಿತಾ ಸುಮ್ಮನೆ ಏನೂ ಹೇಳಲ್ಲ, ವಿಷಯಗಳು ಏನೂ ಇರಲ್ಲ, ಸುಮ್ಮನೆ ವಿಡಿಯೋ ಮಾಡ್ತಾ ಇರ್ತಾರೆ, ಏನು ವಿಷಯ ಇರಲ್ಲ. ಅಂಥವ್ರನ್ನ ಯಾರೂ ಆಯಿತಾ ಏನೂ ಅನ್ನಲ್ಲ. ನಾವು ಇದ್ದಿದ್ದಿದ್ದು ಓಪನ್ ಆಗಿ ಹೇಳ್ತೀವಲ್ಲ, ನಮಗೆ ಆಯಿತಾ ನೂರೆಂಟು ಕ್ವಶನ್ ಕೇಳ್ತಾರೆ, ನೂರೆಂಟು ಹೇಳ್ತಾರೆ. It's okay, no problem. ನನಗೂ ಒಂದು ಸ್ವಲ್ಪ ಅರ್ಥ ಆಯಿತು. ಅಂದರೆ ಸೋಷಿಯಲ್ ಮೀಡಿಯಾ ಅಂತಂದರೆ ಇಲ್ಲಿ ನಮ್ಮ ಪಾಡಿಗೆ ನಾವಿರಬೇಕು. ನಾವೇನು ಈಗ ನಾನು ಬಿಗ್ ಬಾಸ್ ರಿವ್ಯೂವರ ಒಂದು ಸೀರಿಯಲ್ ಬಗ್ಗೆ ಹೇಳ್ತೀನ, ಅಷ್ಟೇ ಇರಬೇಕು. ಇನ್ನು ಯಾವ ಆಯಿತಾ ಎಂತ ಹೇಳ್ತಾರಲ್ಲ, ಯಾವುದ್ರ ಬಗ್ಗೆನೂ ತುಂಬ ತಲೆ ಕೆಡಿಸ್ಕೋಬಾರ್ದು ಅನ್ನೋದು ಗೊತ್ತಾಯ್ತು. It's okay. ಯಾಕೆಂತಂದ್ರೆ ನನಗೆ ನಾನು ವೆರಿ ಹ್ಯಾಪಿ ಪರ್ಸನ್ ಆಯಿತಾ, ತುಂಬಾ ಹ್ಯಾಪಿಯಾಗಿರೋ ಪರ್ಸನ್. ಬಟ್ ನನಗೆ ಹರ್ಟಾಯಿತು ಅಂತಂದರೆ ಅದು ಅಷ್ಟು ಹರ್ಟಾಯಿತು, ಹಂಗಾಗಿ ಬೇಜಾರಾಯಿತು. It's okay, no problem. ಒಟ್ಟಾರೆಯಾಗಿ ರಂಜಿತ್ ಅವರ ಮದುವೆಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಸ್ಪರ್ಧಿಗಳು ಆಯಿತು ಎಲ್ಲ ಮನಸ್ತಾಪವನ್ನು ಮರೆತು ಎಲ್ಲರೂ ಒಂದಾದರು ಅಂತಲೇ ಹೇಳ್ಬೋದು. ಒಟ್ಟಿಗೆ ಊಟ ಮಾಡಿದ್ರು, ಜಾಲಿಯಾಗಿ ಫೋಟೋ ತೆಗೆಸ್ಕೊಂಡ್ರು. ನಾನು ಹೇಳಕ್ಕೆ ಬರ್ತಿರೋದು ಏನು ಗೊತ್ತಾ ಸ್ನೇಹಿತರೆ, ಎಲ್ಲವೂ ಅಷ್ಟೇ, ಆ ಕ್ಷಣಕ್ಕೆ ಕೆಲವೊಂದು ಏನೇನೋ ಆಗ್ಬಿಡ್ತವೆ, ಆದರೆ ಅದೆಲ್ಲವನ್ನು ಮರೆಯುವಂಥ ಕಾಲ ಬರುತ್ತೆ. ಎಲ್ಲದೂ ಅಷ್ಟೇ ಲೈಫಲ್ಲಿ. ನಾನು ಯಾಕೆ ಹೇಳ್ತಿದ್ದೀನಿ ಈ ಮಾತಂದರೆ, ಹಾಂ, ಇವತ್ತು ನಾವು ಒಬ್ರಿಗೆ ಇಷ್ಟ ಆಗ್ತಿಲ್ಲ ಅಂತ ಇಟ್ಕೊಳ್ಳಿ, ನಾಳೆ ಅವರಿಗೆ ನಾವು ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗ್ತೀವಿ, ಆಯಿತಾ? ಒಬ್ರಿಗೆ ನಾವು ಇವತ್ತು ಇಷ್ಟ ಆಗ್ತಿಲ್ಲ ಅಂದರೆ ನಾಳೆ ಅವರಿಗೆ ನಾವು ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗ್ತೀವಿ. ಹಾಗಾಗಿ ಸಡನ್ನಾಗಿ ನಾವು ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು. ನಾನು ಹೇಳ್ತಿರೋದಷ್ಟೇ, ಸಡನ್ನಾಗಿ ಏಟ್ರೇಟ್, ಓಕೆ ನನ್ನೊಳಗಡೆ ನೋವಿದೆ, ಆ ಏಟ್ರೇಟನ್ನು ನಾನು ತೆಗೆದು ನಿನ್ನ ಮೇಲೆ ಹಾಕ್ತೀನಿ ಅಂತ ಹಾಕಕ್ಕೆ ಹೋಗ್ಬೇಡಿ. ಎಲ್ಲವೂ ಒಂದಿನ ಆಯಿತಾ ಒಂದಾಗುತ್ತೆ, ಎಲ್ಲದೂ ಒಳ್ಳೇದಾಗುತ್ತೆ. ಒಟ್ಟಾರೆಯಾಗಿ ರಂಜಿತ್ ಅವರ ಮದುವೆಯಲ್ಲಿ ಮತ್ತೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಒಂದು ಸಮಾಗಮ ನೋಡಿ ನನಗಂತೂ ಖುಷಿ ಆಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.